ಎಲ್ಲರಿಗೂ ನಮಸ್ಕಾರ. ನಾವು ಕಳೆದ ತರಗತಿಯಲ್ಲಿ ಹತ್ತನೇ ತರಗತಿಯ ಒಂದು ವಾಕ್ಯ ಹಾಗೂ ಎರಡು ಮೂರು ವಾಕ್ಯದ ಪ್ರಶ್ನೋತ್ತರಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ದಿನ ನಾವು ಸಂದರ್ಭ ಹಾಗೂ ಎಂಟತ್ತು ವಾಕ್ಯದ ಪ್ರಶ್ನೋತ್ತರಗಳ ಬಗ್ಗೆ ನಾವು ಇವತ್ತು ಚರ್ಚಿಸೋಣ. ಸಂದರ್ಭ ಮೊದಲಿಗೆ ಸಂದರ್ಭದೊಡನೆ ವಿವರಿಸಿ. ಮೊದಲನೇ ಪ್ರಶ್ನೆ, ಇಂಥ ಒಣಮರದಲ್ಲಿ ಏಕೆ ವಾಸ ಮಾಡುತ್ತಿದ್ದೀಯಾ? ಇದಕ್ಕೆ ಉತ್ತರ, ಈ ವಾಕ್ಯವನ್ನು ಅಕ್ಕಿಹೆಬ್ಬಾಳು ರಾಮಣ್ಣ ಮಿತ್ರ ಅವರು ಬರೆದಿರುವಂತಹ ಒಣಮರದ ಗಿಳಿ ಎನ್ನುವಂತಹ ಪಾಠದಿಂದ ನಾವು ಆಯ್ದುಕೊಳ್ಳ ಈ ಒಂದು ವಾಕ್ಯವನ್ನು ಆರಿಸಿಕೊಳ್ಳಲಾಗಿದೆ. ಇದನ್ನು ಮಹಾಭಾರತದ ಪಾತ್ರ ಸಂಗತಿಗಳು ಎನ್ನುವಂತಹ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಇದನ್ನು ಈ ವಾಕ್ಯವನ್ನು ಇಂದ್ರನು ಗಿಳಿಗೆ ಕೇಳಿದನು. ಸಂದರ್ಭ ಯಾವುದು ಅಂತ ಹೇಳಿದ್ರೆ, ಯಾವುದೇ ಪಕ್ಷಿಗಳಾದರೂ ಹಸಿರಿನಿಂದ ಕೂಡಿದ ಹಣ್ಣು ಹೂಗಳಿಂದ ತುಂಬಿದ ದಟ್ಟವಾದ ಸುಂದರವಾದ ಮರದಲ್ಲಿ ವಾಸಿಸುವುದನ್ನು ಅಪೇಕ್ಷಿಸುತ್ತದೆ. ಆದರೆ ಈ ಗಿಳಿಯು ಒಂದೇ ಒಂದು ಎಲೆಯೂ ಇಲ್ಲದ ರೋಗಗ್ರಸ್ತ ಒಣಗಿದ ಮರದ ಮೇಲೆ ವಾಸವಾಗಿರುವುದನ್ನು ಕಂಡ ಇಂದ್ರನು ಗಿಳಿಯನ್ನು ಕರೆದು ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಸಂದರ್ಭ ಆದಮೇಲೆ ವಿಶೇಷತೆ ಇದನ್ನು ಬರೀಬೇಕು, ಸ್ವಾರಸ್ಯ ಅಂತಲೂ ಕೂಡ ಕರೀತಾರೆ, ಇದನ್ನು ಬರೀಬೇಕಾಗತ್ತೆ. ಪುಷ್ಪವಿರದ ಫಲ ಹಸಿರಿನ ಸಮೃದ್ಧಿ ಇರದ ಮರದಲ್ಲಿ ಗಿಳಿಯು ಈಗಲೂ ವಾಸವಾಗಿರುವುದು ಗಿಳಿಯಲ್ಲಿನ ವಿಶಿಷ್ಟ ಗುಣವನ್ನು ತೋರಿಸಿದೆ. ಇದು ಈ ಸಂದರ್ಭದ ಸ್ವಾರಸ್ಯವಾಗಿದೆ. ಇಂಥ ಮೊದಲನೇ ಪ್ರಶ್ನೆ ಯಾವುದು? ಇಂಥ ಒಣಮರದಲ್ಲಿ ಏಕೆ ವಾಸ ಮಾಡುತ್ತಿದ್ದೀಯಾ? ಈ ಮಾತನ್ನ ಯಾರು ಕೇಳ್ತಾರೆ? ಇಂದ್ರನು ಕೇಳ್ತಾನೆ. ಇದನ್ನು ಯಾರಿಗೆ? ಆ ಒಣಮರದಲ್ಲಿ ವಾಸವಾಗಿರುವಂತಹ ಗಿಳಿಗೆ ಈ ಒಂದು ವಾಕ್ಯವನ್ನು, ಸಂದರ್ಭವನ್ನ, ಈ ಒಂದು ಮಾತನ್ನ ಕೇಳ್ತಾನೆ. ಸಂದರ್ಭ ಯಾವುದು? ಯಾವುದೇ ಪಕ್ಷಿಗಳಾದರೂ ಕೂಡ ಏನು ಮಾಡುತ್ತೆ? ಹಸಿರಿನಿಂದ ಕೂಡಿರುವಂತಹ, ಹೂ ಹಣ್ಣುಗಳಿಂದ ತುಂಬಿರುವಂತಹ ಒಂದು ಏನು ಗಿಡಗಳಲ್ಲಿ ದಟ್ಟವಾದ ಸುಂದರವಾದ ಮರದಲ್ಲಿ ವಾಸಿಸುವುದನ್ನು ಅಪೇಕ್ಷಿಸುತ್ತದೆ ಅಥವಾ ಬಯಸುತ್ತದೆ. ಆದರೆ ಈ ಗಿಳಿಯು ಒಂದೇ ಒಂದು ಎಲೆ ಇರದ ಮತ್ತು ರೋಗಗ್ರಸ್ತ ಮತ್ತು ಒಣಗಿದ ಮರದ ಮೇಲೆ ವಾಸವಾಗಿರುವುದನ್ನು ಕಂಡ ಇಂದ್ರನು ಗಿಳಿಯನ್ನು ಕರೆದು ಈ ಮೇಲಿನ ಮಾತನ್ನು ಹೇಳುತ್ತಾನೆ. ವಿಶೇಷತೆ ಅಥವಾ ಸ್ವಾರಸ್ಯ ಏನು? ಪುಷ್ಪವಿರದ ಫಲ ಹಸಿರಿನ ಸಮೃದ್ಧಿ ಇರದ ಮರದಲ್ಲಿ ಗಿಳಿಯು ಈಗಲೂ ವಾಸವಾಗಿರುವುದು ಗಿಳಿಯಲ್ಲಿನ ವಿಶಿಷ್ಟ ಗುಣವನ್ನು ತೋರಿಸಿದೆ.
ಎರಡನೇ ಎರಡನೇ ಸಂದರ್ಭ, ಏನಾದರೂ ವರವನ್ನು ಕೇಳು ಕೊಡುತ್ತೇನೆ. ಏನಾದರೂ ವರವನ್ನು ಕೇಳು ಕೊಡುತ್ತೇನೆ. ಮೊದಲನೇ ಪ್ಯಾರ ಅದೇ, ಅದನ್ನೇ ಬರೀಬೇಕೇನು? ಈ ವಾಕ್ಯವನ್ನು ಆರಾ ಮಿತ್ರ ಅವರು ಬರೆದಿರುವಂತಹ ಒಣಮರದ ಗಿಳಿ ಎನ್ನುವಂತಹ ಪಾಠದಿಂದ ನಾವು ಈ ವಾಕ್ಯವನ್ನು ಆರಿಸಿಕೊ ಆಯ್ದುಕೊಳ್ಳಲಾಗಿದೆ. ಇದನ್ನು ಮಹಾಭಾರತದ ಪಾತ್ರ ಸಂಗತಿಗಳು ಎನ್ನುವಂತಹ ಆಕರ ಕೃತಿಯಿಂದ ಇದನ್ನು ಆರಿಸಲಾಗಿದೆ. ಈ ಮಾತನ್ನ ಇಂದ್ರನು ಗಿಳಿಗೆ ಕೇಳಿದನು. ಸಂದರ್ಭ, ಈ ಮೇಲಿನ ಮಾತನ್ನ ಇಂದ್ರನು ಯಾರಿಗೆ ಕೇಳ್ತಾನೆ? ಆ, ಗಿಳಿಗೆ ಕೇಳ್ತಾನೆ. ಇದರ ಸಂದರ್ಭ ಯಾವುದು ಅಂತ ಹೇಳಿದ್ರೆ, ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಗಿದ್ದವರು ಅವರ ದುರ್ಬರ ಗಳಿಗೆಯಲ್ಲಿಯೂ ಕೂಡ ಅವರ ಜೊತೆಗೇ ಇದ್ದು ಉಪಕಾರ ಸ್ಮರಣೆ ಮಾಡಬೇಕು ಎಂಬ ಗಿಳಿಯ ತತ್ವನಿಷ್ಠೆಯನ್ನು ಮೆಚ್ಚಿದ ಇಂದ್ರನು ಪರಹಿತಾಕಾಂಕ್ಷಿಯಾಗಿರುವ ಗಿಳಿರಾಯನಿಗೆ ಏನಾದರೂ ವರವನ್ನು ಕೊಡಬೇಕು ಎಂದು ತೀರ್ಮಾನಿಸಿ ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ ಏನದು? ಗಿಳಿಯಲ್ಲಿನ ತತ್ವನಿಷ್ಠೆ ಹಾಗೂ ಪರಹಿತಾಕಾಂಕ್ಷೆಯ ಗುಣದ ವಿಶೇಷತೆಯನ್ನು ಇಲ್ಲಿ ಕಾಣಬಹುದು. ಏನಾದರೂ ವರವನ್ನು ಕೇಳು ಕೊಡುತ್ತೇನೆ, ಈ ಮಾತನ್ನ ಯಾರು ಹೇಳ್ತಾರೆ? ಇಂದ್ರನು ಗಿಳಿಗೆ ಕೇಳಿದನು. ವಿವರಣೆ ಏನು? ಸಂದರ್ಭ ಯಾವುದು? ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಗಿದ್ದವರು ಅವರ ದುರ್ಬರ ಗಳಿಗೆಯಲ್ಲಿಯೂ ಕೂಡ ಅವರ ಜೊತೆಗೆ ಇದ್ದು ಉಪಕಾರ ಸ್ಮರಣೆ ಮಾಡಬೇಕು ಎಂಬ ಗಿಳಿಯ ತತ್ವನಿಷ್ಠೆಯನ್ನ ಮೆಚ್ಚಿದ ಇಂದ್ರನು ಪರಹಿತಾಕಾಂಕ್ಷಿಯಾಗಿರುವ ಗಿಳಿರಾಯನಿಗೆ ಏನಾದರೂ ವರವನ್ನು ಕೊಡಬೇಕು ಎಂದು ತೀರ್ಮಾನಿಸಿ ಈ ಮೇಲಿನ ಮಾತನ್ನು ಹೇಳಿದನು. ವಿಶೇಷತೆ, ಗಿಳಿಯಲ್ಲಿನ ತತ್ವನಿಷ್ಠೆ ಹಾಗೂ ಪರಹಿತಾಕಾಂಕ್ಷೆಯ ಗುಣದ ವಿಶೇಷತೆಯನ್ನು ಇಲ್ಲಿ ಕಾಣಬಹುದಾಗಿದೆ. ಸಂದರ್ಭ ಮೂರನೇ ಪ್ರಶ್ನೆ, ಅದರ ಈಗಿನ ಅವಸ್ಥೆಯನ್ನು ನಾನು ನೋಡಲಾರೆ. ಮೊದಲನೇ ಪ್ಯಾರ ಯಾವುದು? ಈ ವಾಕ್ಯವನ್ನು ಆರಾ ಮಿತ್ರ ಅವರು ಬರೆದಿರುವಂತಹ ಒಣಮರದ ಗಿಳಿ ಎನ್ನುವಂತಹ ಪಾಠದಿಂದ ಈ ಒಂದು ವಾಕ್ಯವನ್ನ ಆರಿಸಿಕೊಳ್ಳಲಾಗಿದೆ. ಇದನ್ನು ಮಹಾಭಾರತದ ಪಾತ್ರ ಸಂಗತಿಗಳು ಎನ್ನುವಂತಹ ಆಕರ ಕೃತಿಯಿಂದ ಇದನ್ನು ಆಯ್ದುಕೊಳ್ಳಲಾಗಿದೆ. ವಿಶೇಷತೆ ಏನು? ಈ ಒಂದು ಸಂದರ್ಭದ ವಿವರಣೆ ಏನು ಅಂತ ಹೇಳಿದ್ರೆ, ಗಿಳಿಯ ತತ್ವನಿಷ್ಠೆಯನ್ನ ಮೆಚ್ಚಿದ ಇಂದ್ರನು ಅದಕ್ಕೆ ಏನಾದರೂ ವರವನ್ನ ಕೊಡಬೇಕೆಂದು ತೀರ್ಮಾನಿಸಿ ಏನಾದರೂ ವರವನ್ನ ಕೇಳು ಕೊಡುತ್ತೇನೆ ಎಂದನು. ಆಗ ಗಿಳಿಯು, ದೇವರಾಜ, ವರವನ್ನು ಕೊಡುವ ಇಚ್ಛೆ ಇದ್ದರೆ ಆ ಮರಕ್ಕೆ ಮೊದಲಿನಂತೆ ಹಸಿರಿನಿಂದ ಕಳಕಳಿಸುವ, ಫಲಪುಷ್ಪ ಭಾರದಿಂದ ಬೀಗುವ, ನೆರಳು ಕೊಡುವಂತಹ ವರವನ್ನ ದಯಪಾಲಿಸು.
ಅದರ ಈಗಿನ ಅವಸ್ಥೆಯನ್ನು ನಾನು ನೋಡಲಾರೆ ಎಂದು ಹೇಳಿರುವಂತಹ ಸಂದರ್ಭವಾಗಿದೆ. ಸ್ವಾರಸ್ಯ ಕೊನೆಯದಾಗಿ ಏನು ಬರೀಬೇಕು? ಸ್ವಾರಸ್ಯ ಏನು? ಗಿಳಿಗೆ ಯಾವುದೇ ವರವನ್ನು ಪಡೆಯುವ ಅವಕಾಶವಿದ್ದರೂ ಅದು ತಾನು ವಾಸವಾಗಿರುವ ಈ ಒಣಮರವು ಮೊದಲಿನಂತಾಗಲಿ ಎಂಬ ಅದರ ಪರಹಿತಾಕಾಂಕ್ಷೆಯ ಗುಣ ವಿಶೇಷತೆಯನ್ನು ಇಲ್ಲಿ ಕಾಣಬಹುದಾಗಿದೆ. ಇದು ಈ ಒಂದು ಸಂದರ್ಭದ ಸ್ವಾರಸ್ಯವಾಗಿದೆ. ನಂತರ ನಂತರದ ಒಂದು ಪ್ರಶ್ನೆಯನ್ನು ನಾವು ನೋಡೋದಾದರೆ, ಎಂಟತ್ತು ವಾಕ್ಯ. ಎಂಟತ್ತು ವಾಕ್ಯದ ಮೊದಲನೇ ಪ್ರಶ್ನೆ, ಗಿಳಿಯು ಪರಹಿತಾಕಾಂಕ್ಷಿ ಎನಿಸಿಕೊಂಡಿದ್ದು ಹೇಗೆ? ಈ ಒಂದು ಪ್ರಶ್ನೆಗೆ ಉತ್ತರ ಎಂಟತ್ತು ವಾಕ್ಯ. ಇದಕ್ಕೆ ನಾಲ್ಕು ಅಂಕದ ಪ್ರಶ್ನೆ ಇದು. ಬೇಟೆಗಾರನ ವಿಷದ ಬಾಣದ ಪ್ರಭಾವದಿಂದ ಮರವೊಂದು ಒಣಗಿ ಅದರ ಪುಷ್ಪ ಸಮೃದ್ಧಿ, ಫಲ ಸಮೃದ್ಧಿ, ಹಸಿರಿನ ಸಿರಿ ಎಲ್ಲವೂ ಮಾಯವಾದವು. ಅಲ್ಲಿ ಬಹುಕಾಲದಿಂದ ವಾಸ ಮಾಡುತ್ತಿದ್ದ ಗಿಳಿಯೊಂದು ಮರ ಒಣಗಿ ನಿಂತರೂ ಅದರ ಪೊಟರೆಯನ್ನು ಬಿಟ್ಟು ಹೋಗಲಿಲ್ಲ. ಅದನ್ನು ನೋಡಿದ ಇಂದ್ರನಿಗೆ ಆಶ್ಚರ್ಯವಾಗಿ ಗಿಳಿಯನ್ನು ಕರೆದು ಇಂಥ ಒಣಮರದಲ್ಲಿ ವಾಸ ಮಾಡಲು ಕಾರಣವೇನೆಂದು ಕೇಳಿದನು. ಆಗ ಗಿಳಿಯು, ಹಲವಾರು ವರ್ಷಗಳಿಂದ ಈ ಮರ ನನಗೆ ಆಶ್ರಯ ನೀಡಿದೆ, ಹಣ್ಣು ಹಣ್ಣನ್ನು ನೀಡಿದೆ, ಹಸಿರು ಬಣ್ಣದಿಂದ ನನ್ನ ಮನಸ್ಸಿಗೆ ಮುದವನ್ನು ನೀಡಿದೆ. ಆದರೆ ಈಗ ದುರದೃಷ್ಟದಿಂದ ಅದನ್ನು ರೋಗ ಬಡತನಗಳು ಕಿತ್ತು ತಿನ್ನುತ್ತಿವೆ. ಇಂತಹ ಸ್ಥಿತಿಯಲ್ಲಿ ಅದನ್ನು ಕೈಬಿಟ್ಟು ಹೋಗಿ ಆ ಮರಕ್ಕೆ ನಾನು ಕೃತಜ್ಞನಾಗಲು ಇಷ್ಟವಿಲ್ಲ. ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಗಿದ್ದವರು ಅವರ ದುರ್ಬರ ಗಳಿಗೆಯಲ್ಲಿಯೂ ಕೂಡ ಅವರ ಜೊತೆಗೇ ಇದ್ದು ಉಪಕಾರ ಸ್ಮರಣೆ ಮಾಡಬೇಕು. ಅದಕ್ಕೂ ಒಳ್ಳೆಯ ದಿನ ಬರಲಿ ಎಂದು ಹಾರೈಸಬೇಕೆಂಬ ಗಿಳಿಯ ಒಳ್ಳೆಯ ಗುಣದ ಈ ಮಾತುಗಳು ಗಿಳಿಗೆ ಪರಹಿತಾಕಾಂಕ್ಷಿ ಎನಿಸಿತು, ಅಥವಾ ಈ ಮಾತುಗಳು ಪರಹಿತಾಕಾಂಕ್ಷಿ ಎನಿಸಿಕೊಂಡಿತು. ಎರಡನೇ ಪ್ರಶ್ನೆ, ಗಿಳಿಯ ವರ್ತನೆಯಿಂದ ಮಾನವರಾದ ನಾವು ಕಲಿಯಬೇಕಾದ ಗುಣಗಳಾವುವು? ಅದಕ್ಕೆ ಉತ್ತರ, ಪ್ರಸ್ತುತ ಪಾಠದಲ್ಲಿ ಗಿಳಿಯೊಂದರ ಕೃತಜ್ಞತಾ ಭಾವವನ್ನು ಮಾನವರು ಕಲಿಯಬೇಕು. ಪ್ರಕೃತಿಯನ್ನು ಪ್ರೀತಿಸಬೇಕು. ಹಸಿರಿನಿಂದ ಮನಸ್ಸಿಗೆ ಮುದ ನೀಡುವ ಮರಗಳನ್ನು ನಾಶಪಡಿಸುವಂತಹ ಕೆಟ್ಟ ಕೃತ್ಯವನ್ನು ಎಸಗಬಾರದು. ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಗಿದ್ದು ಅವರ ದುರ್ಬರಗಳಿಗೆ ಬಂದಾಗ ಅವರಿಂದ ದೂರವಾಗದೆ ಅವರ ಜೊತೆಗೇ ಇದ್ದು ಉಪಕಾರ ಸ್ಮರಣೆ ಮಾಡಬೇಕು ಎನ್ನುವ ಗಿಳಿಯ ನಡತೆಯನ್ನು ಮಾನವರಾದ ನಾವು ಕಲಿಯಬೇಕಾಗಿದೆ. ಇಷ್ಟು ಇವತ್ತಿನ ಈ ಒಂದು ಒಣಮರದ ಗಿಳಿ ಪಾಠದ ಸಂದರ್ಭ ಹಾಗೂ ಎಂಟತ್ತು ವಾಕ್ಯಗಳ ಪ್ರಶ್ನೋತ್ತರಗಳ ಪುನರಾವರ್ತನೆ ಇಲ್ಲಿಗೆ ಮುಕ್ತಾಯವಾಗಿದೆ. ನಾಳಿನ ತರಗತಿಯಲ್ಲಿ ನಿಮಗೆ ವ್ಯಾಕರಣಾಂಶದ ಪುನರಾವರ್ತನೆಯನ್ನು ಪುನರಾವರ್ತನೆಯನ್ನು ನಾನು ಮಾಡಿಕೊಡ್ತೇನೆ. ಇಷ್ಟನ್ನು ಎಲ್ಲ ಪ್ರಶ್ನೋತ್ತರಗಳನ್ನು ಮತ್ತೊಮ್ಮೆ ನೀವು ಅಭ್ಯಾಸ ಮಾಡಿ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.